ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ವೈ ಟಿ ಸ್ಟುಡಿಯೋದಲ್ಲಿ ಇಂಪಾರ್ಟೆಂಟು ಎರಡು ಅಥವಾ ಮೂರು ಒಂದು ಎರಡು ಮೂರು ಸೆಟ್ಟಿಂಗ್ಗಳನ್ನು ಆನ್ ಮಾಡಿದರೆ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇವೆ, ಆಮೇಲೆ ಯಾವ ರೀತಿಯಾಗಿ ನಮ್ಮ ವಿಡಿಯೋಗಳು ಮತ್ತು ಶಾರ್ಟ್ಸ್ಗಳು ವೈರಲ್ ಆಗ್ತವೆ ಅಂತಕ್ಕಂಥದ್ದನ್ನ ಹೇಳ್ಕೊಡ್ತೀನಿ. ಈ ಸೆಟ್ಟಿಂಗ್ಗಳನ್ನು ಕಂಪ್ಲೀಟಾಗಿ ಎಲ್ಲರೂ ಆನ್ ಮಾಡ್ಕೊಳ್ಳೇಬೇಕು. ಇದು ಹೊಸ ಯೂಟ್ಯೂಬರ್ಸಿಗೆ ಭಾಳ ಹೆಲ್ಪ್ ಆಗುತ್ತೆ. ಈಗಾಗಲೇ ಫಾರ್ವರ್ಡ್ ಇರ್ತಕ್ಕಂಥ ಯೂಟ್ಯೂಬರ್ಸ್ಗಳು ಇವನ್ನೇ ಫಾಲೋ ಮಾಡ್ತಾರೆ. ಅದಕ್ಕೋಸ್ಕರ ಹೊಸ ಯೂಟ್ಯೂಬರ್ಸ್ಗೋಸ್ಕರ ಈ ಒಂದು ವೈ ಟಿ ಸ್ಟುಡಿಯೋದಲ್ಲಿ ಈ ಸೆಟ್ಟಿಂಗ್ಸ್ ಆನ್ ಮಾಡಲಿಕ್ಕೆ ಆನ್ ಮಾಡ್ಕೊಳ್ಳೇಬೇಕು. ಅದನ್ನು ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾವು ವೈ ಟಿ ಸ್ಟುಡಿಯೋಕ್ಕೆ ಹೋಗೋಣ. ನಮ್ಮ ಫೋನಲ್ಲಿರ್ತಕ್ಕಂಥ ವೈ ಟಿ ಸ್ಟುಡಿಯೋಕ್ಕೆ ಹೋಗೋಣ. Y T studio click ಮಾಡಿರಿ. Y T studio click ಮಾಡಿದ್ಮೇಲೆ ಈ ಥರ ಒಂದು ಮೇನ್ ಸ್ಕ್ರೀನ್ ಬರುತ್ತೆ ನಮಗೆ. ಮೇನ್ ಸ್ಕ್ರೀನ್ ಬಂದಾಗ ಇಲ್ಲೆಲ್ಲ ನಮ್ಮದು ಚಾನಲ್ ನೇಮು, ನಮ್ಮ subscribes, views, watch time hours ಎಲ್ಲ ಇದೆ. ಇಲ್ಲಿ ಇಲ್ಲಿ ಹೋದಾಗ ಇಲ್ಲಿ ಮೂಲೆಯಲ್ಲಿ ನಮ್ಮದು ಡಿ ಪಿ ಇದೆಯಲ್ಲ, ಮೂಲೆಯಲ್ಲಿ ಬಲ ಮೂಲೆಯಲ್ಲಿ ಇಲ್ಲಿ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಈ ರೀತಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆದಾಗ ಇಲ್ಲಿ ಸೆಟ್ಟಿಂಗ್ಸು, ಶೇಡ್ ಇವೆಲ್ಲ ಇಲ್ಲ, ಸೆಂಡ್ ಫೀಡ್ಬ್ಯಾಕ್ ಎಲ್ಲ ಇದಕ್ಕೆ ಗೊತ್ತಿದೆ ನೋಡ್ತೀರಿ. ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ ಬಲಗಡೆ, ಆಮೇಲೆ ಇಲ್ಲಿ ಪೆನ್ಸಿಲ್ ಮಾರ್ಕ್ನಲ್ಲಿ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ಹೋಮ್ ಟ್ಯಾಬ್ ಅಂತ ಕೆಳಗಡೆ ಇದೆ ನೋಡಿರಿ. ಈ ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿರಿ. ಈ ಹೋಮ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದಾಗ ನಾನು ಇಲ್ಲೆರಡು ಇಲ್ಲೆರಡು ಸೆಟ್ಟಿಂಗ್ಗಳಿದ್ದಾವೆ. ಇಲ್ಲಿ ಮೇಲೆ ಏನಂತಿದೆ, ಹೋಮ್ ಟ್ಯಾಬ್ ಅಂತಿದೆ. Show your channel home tab to highlight and showcase content for your audience ಅಂತ ಐತಿ. ನಿಮ್ಮ ಆಡಿಯನ್ಸ್ಗೆ ನಿಮ್ಮ ಒಂದು ಬಿಟ್ಟಿರ್ತಕ್ಕಂಥ ವಿಡಿಯೋಗಳು ಶೋ ಆಗ್ಬೇಕತ್ತಪ್ಪ ಅಂದರೆ ಇದು ಆನ್ ಆಗಲೇಬೇಕು. ಇದು ಮೇಗಳದ ಮೇಗಳದಲ್ಲಿ ಆನ್, ಇದು ಆಫ್ ಆಫ್ ಆಗಬಾರ್ದು, ಆನ್ ಇರಬೇಕು. ಇದು ಆನ್ ಇದೆ ನಂದು. ಆಮೇಲೆ ಇಲ್ಲಿ ಕೆಳಗಡೆ ಒಂದು ಬರುತ್ತೆ ಹೋಮ್ ಲೇಔಟ್ ಅಂತಂದು.
For you, YouTube recommends your content based on viewers interest ಅಂತಿದೆ. ಯೂಟ್ಯೂಬ್ ನಮ್ಮನ್ನು ನಮ್ಮ ವಿಡಿಯೋಗಳನ್ನು ಸಜೆಸ್ಟ್ ಮಾಡುತ್ತೆ. ಈ ಕೆಲವು ಇಲ್ಲಿ ಇರ್ತಕ್ಕಂಥ ಒಂದು ಸೆಟ್ಟಿಂಗನ್ನು ಆನ್ ಮಾಡ್ಕೊಳ್ಬೇಕು. ಇದು ಆನ್ ಇದೆ, ಇದು ಆಫ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಆಫ್ ಮಾಡಬಾರ್ದು. ಇದನ್ನು ಕೂಡ ಆನ್ ಮಾಡ್ಕೊಂಡಿರ್ಬೇಕು. ಅದ್ರ ಜೊತೆಗೆ ಇಲ್ಲಿ ಕೆಳಗಡೆ ಮೋರ್ ಸೆಟ್ಟಿಂಗ್ ಅಂತ ಇದೆ ನೋಡಿರಿ, ಇಲ್ಲಿ ಮೋರ್ ಸೆಟ್ಟಿಂಗ್ ಅಂತಿದೆ. ಮೋರ್ ಸೆಟ್ಟಿಂಗಿಗೆ ಕ್ಲಿಕ್ ಮಾಡಿರಿ. ಮೋರ್ ಸೆಟ್ಟಿಂಗ್ ಕ್ಲಿಕ್ ಮಾಡಿದಾಗ ಫಾರ್ you settings ಅಂತಂದು ಬರುತ್ತೆ. ಇಲ್ಲಿ ಇಲ್ಲಿ ಏನು content type videos, shorts, live streams ಅಂತ ಇದೆ. ಇಲ್ಲಿ ವಿಡಿಯೋಸ್ಗಳು, ನಮ್ಮ ವಿಡಿಯೋಗಳು ಬೇಗನೆ ಎಲ್ಲರಿಗೂ ಕಾಣಬೇಕಪ್ಪ ಅಂತಂದರೆ ಈ ವಿಡಿಯೋ ಆನ್ ಇರಬೇಕು, ಯಾವುದೇ ಕಾರಣಕ್ಕೂ ಆಫ್ ಇರಬಾರ್ದು. ಕೆಲವರು ಕೇವಲ ಶಾರ್ಟ್ಸ್ ಮಾಡ್ತಾರೆ, ಬೇಕಾದ್ರೆ ಅವರು ಆಫ್ ಮಾಡ್ಕೋಬೋದು. ವಿಡಿಯೋಗಳನ್ನು ಮಾಡ್ತಕ್ಕಂಥವ್ರು ಕಂಪಲ್ಸರಿಯಾಗಿ ಈ ವಿಡಿಯೋಸನ್ನು ಆನ್ ಮಾಡಲೇಬೇಕು. ಅದ್ರ ಜೊತೆಗೆ ಇಲ್ಲಿ ಕೆಳಗಡೆ ಶಾರ್ಟ್ ಅಂತ ಇದೆ. ಈ ಶಾರ್ಟನ್ನು ಕೂಡ ಸಹ ಶಾರ್ಟು ಈ ಶಾರ್ಟ್ಸ್ ಕೂಡ ಇದು ಆನ್ ಇರಬೇಕು, ಇದು ಆಫ್ ಇರಬಾರ್ದು, ಯಾವುದೇ ಕಾರಣಕ್ಕೆ ಆಫ್ ಇರಬಾರ್ದು. ಇದು ಕೂಡ ಆನ್ ಆಗಿರಬೇಕು. ಆನ್ ಆದ್ರೆ ಮಾತ್ರ ನಮ್ಮ ಶಾರ್ಟ್ಸು ಬೇಗ ವೈರಲ್ ಆಗ್ತವೆ, ಎಲ್ಲರಿಗೂ ಬೇಗ ರೀಚ್ ಆಗ್ತವೆ. ಅದ್ರ ಜೊತೆಗೆ ಇನ್ನೊಂದು ಮೂರನೇ ಆಪ್ಷನ್ ಇದೆ ನೋಡಿ, ಇಲ್ಲಿ ಮೂರನೇದು ಲೈವ್ ಸ್ಟ್ರೀಮ್ಸ್ ಅಂತ ಇದೆ. ನಾವು ಲೈವ್ಸ್ ಮಾಡ್ತೀವಿ, ಆ ಲೈವ್ ಸ್ಟ್ರೀಮ್ ಕೂಡ ನಾವು ಈ ಒಂದು ಆಪ್ಷನ್ ಕೂಡ ಆನ್ ಇರಬೇಕು, ಯಾವುದೇ ಕಾರಣಕ್ಕೆ ಆಫ್ ಇರಬಾರ್ದು. ಲೈವ್ ಸ್ಟ್ರೀಮ್ ಮಾಡಿಲ್ಲಪ್ಪ ಅಂದ್ರೆ ಆಫ್ ಇಟ್ಕೋಬೋದು, ಆದರೆ ನಾವು ನಾವು ಲೈವ್ ಲೈವ್ ಸ್ಟ್ರೀಮ್ ಮಾಡ್ತೀವಪ್ಪ ಅಂತಂದರೆ ಇದನ್ನು ಆನ್ ಇರಲೇಬೇಕು. ಲೈವ್ ಸ್ಟ್ರೀಮ್ ಆನ್ ಇದ್ದಷ್ಟು ಕೂಡ ನಮ್ಮ ಲೈವ್ ಬೇಗ ರೀಚ್ ಆಗುತ್ತೆ. ಅದ್ರ ಜೊತೆಗೆ ಕೆಳಗಡೆ ಬನ್ನಿ, ರಿಸೆನ್ಸಿ ಅಂತ ಐತಿ ನೋಡಿ, ಇಲ್ಲಿ ಆಲ್ ಕಾಂಟೆಂಟ್ ಅಂತಿದೆ. ಇಲ್ಲಿ ಇಲ್ಲಿ ಒಂದು ಆಪ್ಷನ್ ಇದೆ ಕೆಳಗಡೆ, YouTube regular updates for you section with fresh content ಅಂತಿದೆ. ಯಾವುದೇ ನಾವು ಒಂದು ಹೊಸ ವೀಡಿಯೋಗಳನ್ನು ಬಿಡ್ತೀವಪ್ಪ ಅಂತಂದ್ರೆ, ಫ್ರೆಶ್ ಕಾಂಟೆಂಟ್ಗಳನ್ನ ಬಿಡ್ತೀವಪ್ಪ ಅಂತಂದ್ರೆ ಆ ವಿಡಿಯೋಗಳಿರಲಿ ಅಥವಾ ಒಂದು ಶಾರ್ಟ್ಸ್ ಇರಲಿ, ಅವು ಬೇಗ ವೈರಲ್ ಆಗಬೇಕಾದ್ರಪ್ಪ ಇದು ಕೂಡ ಆನ್ ಆಗಿರಬೇಕು, ಇದು ಯಾವುದೇ ಕಾರಣ ಆಫ್ ಆಗಿರಬಾರ್ದು. ಇದು ಕೂಡ ಇಲ್ಲಿ ಕೆಳಗಡೆ ಇದೆ ರೀಸೆಂಟ್ ಕಂಟೆಂಟ್ ಓನ್ಲಿ ಅಂತಿದೆ. Content you have posted in the last twelve months ಅಂತಿದೆ. ಇಲ್ಲಿ ಆಫ್ ಇದೆ ನಂದು. ಅಂದರೆ ಇದೇ ಅದರ ಅರ್ಥ ಏನಪ್ಪ ಅಂತಂದ್ರೆ ಕೇವಲ ಹನ್ನೆರಡು ತಿಂಗಳ, ಒಂದು ವರ್ಷದ ವಿಡಿಯೋಗಳನ್ನು ಮಾತ್ರ, ಒಂದು ವರ್ಷದ ಒಳಗಿರ್ತಕ್ಕಂಥ ವಿಡಿಯೋಗಳನ್ನು ಮಾತ್ರ ಅಪ್ಲೋಡ್ ಮಾಡುವ, ಅದು ಎಲ್ಲ ಕಾಣಬೇಕು, ಅವೆಲ್ಲ ವೈರಲ್ ಆಗ್ಬೇಕಂದ್ರೆ ಮಾತ್ರ ಇದನ್ನು ಆನ್ ಮಾಡ್ಕೋಬೇಕು. ಇಲ್ಲ ನಮ್ಮ ಚಾನಲ್ ಓಪ ಓಪನ್ ಆದಾಗಿಂದ ಕೂಡ ನಾವು ಈ ಒಂದು ಎಲ್ಲ ವಿಡಿಯೋಗಳು, ಹಳೆ ವಿಡಿಯೋಗಳು ಕಾಣಬೇಕಪ್ಪ ಅಂತಂದ್ರೆ ಇದು ಆಫ್ ಇರಬೇಕು. ಅದಕ್ಕೋಸ್ಕರ ನಾನು ಇದನ್ನು ಆನ್ ಮಾಡಿಲ್ಲ. ಆನ್ ಮಾಡಿತಪ್ಪ ಅಂದರೆ ಕೇವಲ ರೀಸೆಂಟ್ ವಿಡಿಯೋ, ಒಂದು ವರ್ಷದ ವಿಡಿಯೋಗಳು ಮಾತ್ರ ಇಲ್ಲಿ ಕಾಣಿಸ್ಕೊಳ್ತಾವೆ. ಅಂದರೆ ಹಳೆ ವಿಡಿಯೋಗಳು ನಾವು ಒಂದು ವರ್ಷದ ಹಿಂದೆ ಬಿಟ್ಟಿರ್ತಕ್ಕಂಥ ವಿಡಿಯೋಗಳನ್ನು ನಾವು ಕಾಣಲ್ಲ. ಅದಕ್ಕೋಸ್ಕರ ಇದನ್ನು ಇದನ್ನು ಆಫ್ ಮಾಡಬೇಕು.
ಇದನ್ನು ಆಫ್ ಮಾಡಿಕೊಡ್ರಿ, ಇದನ್ನು ಇದನ್ನು ಆನ್ ಮಾಡಿಕೊಡ್ರಿ. ಇದನ್ನು ಆನ್ ಮಾಡ್ಕೊಂಡ್ರೆ ಇದು ಆಫ್ ಆಗುತ್ತೆ. ಎರಡು ಎಟ್ ಎ ಟೈಮು ಆನ್ ಆಗಲ್ಲ ಅವು. ಇದು ಆಫ್ ಆದರೆ ಅದು ಆನ್ ಆಗುತ್ತೆ, ಅದು ಆನ್ ಅದು ಆಫ್ ಆದರೆ ಇದು ಆನ್ ಆಗುತ್ತೆ. ಇಲ್ಲಿ ಮೇನಾಗಿ ಹೇಳ್ಬೇಕಂದ್ರೆ ಆಲ್ ಕಂಟೆಂಟ್ ಇದೆ, ಇದು ಕಂಪಲ್ಸರಿ ಆನ್ ಮಾಡಿಕೊಡ್ರಿ. ಆನ್ ಮಾಡ್ಕೊಂಡು ಈ ರೀತಿ ಸೇವ್ ಕೊಟ್ಕೊಡ್ರಿ. ಇಲ್ಲಿ ಸೇವ್ ಕೊಟ್ಟರೆ ಮಾತ್ರ ಈ ಥರ ಆಗುತ್ತೆ. ಇಲ್ಲಿ ನೋಡಿ ಸೇವ್ ಅಂತ ಬರುತ್ತೆ. ಇಲ್ಲಿ ಇಲ್ಲಿ ಸೇವ್ ಅಂತ ಸೇವ್ನ ಆದರೆ ಇದರಲ್ಲಿ ಆಫ್ ಮಾಡಿ ಇಲ್ಲಿ ಇದು ಇದಕ್ಕೆ ಆನ್ ಮಾಡಿಕೊಡ್ರಿ. ಇದು ಆಫ್ ಮಾಡಿ ಇದನ್ನು ಆನ್ ಮಾಡಿಕೊಡ್ರಿ, ಆವಾಗ ಸೇವ್ ಆಗುತ್ತೆ. ಮತ್ತು ನೆಕ್ಸ್ಟ್ ಹಿಂದಕ್ಕೆ ಬರೋಣ, ಹಿಂದಕ್ಕೆ ಬರೋಣ. ಹಿಂದೆ ಬಂದು ವೈಟಿ ಸ್ಟುಡಿಯೋಕ್ಕೆ ಹೋಗಿ ಇಲ್ಲಿ ನಾನು ಕೆಲವೊಂದು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಈ ಒಂದು ವೀಡಿಯೋದ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇದು ಒಂದು ಇಲ್ಲಿ ಒಂದು ವೀಡಿಯೋದ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ಈ ವಿಡಿಯೋ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಬರುತ್ತೆ. ಈ ಥರ ವಿಡಿಯೋ ಒಂದು ತಮ್ಲೈನ್ ಬರುತ್ತಲ್ಲ, ಈ ಒಂದು ಈ ರೀತಿ ಬಂದಾಗ ಇಲ್ಲಿ ಮೇಲ್ಗಡೆ ಒಂದು ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಈ ಪೆನ್ಸಿಲ್ ಮಾರ್ಕ್ ಕ್ಲಿಕ್ ಮಾಡಿದಾಗ ಇಲ್ಲಿ ಕೂಡ ನಾವು ಕೆಲವೊಂದು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಮ್ಮದು ಟೈಟ್ಲ್ ಇದೆ, ಇಲ್ಲಿ ಡಿಸ್ಕ್ರಿಪ್ಷನ್ ಟೈಟ್ಲ್ ಯಾವ ರೀತಿ ಇರುತ್ತೆ ಡಿಸ್ಕ್ರಿಪ್ಷನ್ ಕೂಡ ಅದೇ ಥರ ಇರಬೇಕು. ಅದ್ರ ಜೊತೆಗೆ ಹ್ಯಾಶ್ ಟ್ಯಾಗ್ ಹಾಕಿ ಇಲ್ಲಿ ನೀವು ಕೆಲವೊಂದು ಇಲ್ಲಿ ಇನ್ನೂ ಕೆಲವೊಂದು ಹಾಕ್ಬೋದು, ಇಲ್ಲಿ ಹಾಕಬೇಕು. ಇಲ್ಲಿ ಹ್ಯಾಶ್ ಟ್ಯಾಗ್ ಹಾಕಿ ಈ ಒಂದು ಈಸಿ ಡ್ರಾಯಿಂಗ್ ಅಂತಂದು ನಾನು ಈಸಿ ಡ್ರಾಯಿಂಗ್ ಬಗ್ಗೆ ಬರ್ದಿದ್ದೀನಿ. ಈಸಿ ಡ್ರಾಯಿಂಗ್ ಅಂತ ತಿಳ್ಕೊಂಡು ಈ ಥರ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹ್ಯಾಶ್ ಟ್ಯಾಗ್ ಹಾಕ್ತಾ ನೀವು ನೀವು ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಎಲ್ಲಿ ಬರ್ರಿ, ಇವನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹ್ಯಾಶ್ ಟ್ಯಾಗ್ಗಳನ್ನು ಭಾಳ ಹಾಕ್ರಿ. ನಂತರ ಇಲ್ಲಿ ಪಬ್ಲಿಕ್ ಅಂತ ಇದೆ, ಇದೆಲ್ಲ ಆನ್ ಇರುತ್ತೆ. ಆಡಿಯನ್ಸ್ ಅಂತ no it's not for kids ಅಂತಲೇ ಇರಬೇಕು. ಯಾವುದೇ ಕಾರಣಕ್ಕೂ ಇದು it's made for kids ಅಂತ ಇರಬಾರ್ದು. ಯಾಕಂತಂದರೆ ಇದು ಮೇಡ್ ಫಾರ್ not ಅಂದರೆ ಎಲ್ಲರೂ ನೋಡ್ಬೇಕಾದಪ್ಪ ಅಂತಂದರೆ it is not made for kids ಅಂತಂದು ಇದನ್ನು ಆಪ್ಷನ್ ಆನ್ ಮಾಡಿರಬೇಕು. ಈ ಜೊತೆಗೆ ಇಲ್ಲಿ ಮೇನ್ ಕೆಳಗಡೆ ಇದೆ ನೋಡಿ, ಇಲ್ಲಿ ಮೋರ್ ಟ್ಯಾಗ್ಸ್ ಅಂತ ಇದೆ. ಟ್ಯಾಗ್ಸ್ ಮೇಲೆ ಟ್ಯಾಗ್ ಮೇಲೆ ಕ್ಲಿಕ್ ಮಾಡಿ, ಟ್ಯಾಗ್ ಮೇಲೆ ಕ್ಲಿಕ್ ಮಾಡಿದಾಗ ಮೋರ್ ಆಪ್ಷನ್ ಅಂತಂದೆ. ಇಲ್ಲಿ ಟ್ಯಾಗ್ ಕೂಡ ನಾವು ಇಲ್ಲಿ ಹಾಕಬೇಕಾಗುತ್ತೆ. ಇದು ನಂತರ ಇಲ್ಲ ಏನು ಇಂಪಾರ್ಟೆಂಟ್, ಇಲ್ಲಿ ಕೆಟಗರಿ ಅಂತಿದೆ ನೋಡಿರಿ. ಇಲ್ಲಿ ಕೆಟಗರಿ ಮೇಲೆ ಕ್ಲಿಕ್ ಮಾಡಿರಿ. ಈ ಕೆಟಗರಿ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಈಜಿ ಡ್ರಾಯಿಂಗ್ ಅನ್ನೋದು ಯಾವುದಕ್ಕೆ ಸಂಬಂಧಪಟ್ಟಿದೆ, ಈಗ ಯೂಟ್ಯೂಬರ್ಸ್ಗೆ ಗೊತ್ತಾಗಬೇಕು, ಯೂಟ್ಯೂಬ್ಗೆ ಗೊತ್ತಾಗಬೇಕು ಬೇಡ. ಇದು ನಿಮ್ಮ ನೀವು ಹಾಕಿರ್ತಕ್ಕಂಥ ವೀಡಿಯೋನ ನಾವು ಎಂಟರ್ಟೈನ್ಮೆಂಟ್ ಹಾಕೋ, ಎಜುಕೇಷನಿಗೆ ಸಂಬಂಧಪಟ್ಟಿದ್ದು ಅಥವಾ ಕಾಮಿಡಿ ಸಂಬಂಧಪಟ್ಟಿದ್ದು, ಅಥವಾ ಇಲ್ಲಿ ಸಾಕಷ್ಟು ಆಪ್ಷನ್ ಇದಾವೆ. ಇಲ್ಲಿ ಪೀಪಲ್ ಬ್ಲಾಗ್ಸ್, ಪೀಪಲ್ ಬ್ಲಾಗ್ಸ್ ಅಂತಂದರೆ ಇಲ್ಲಿ ಅಡುಗೆ ಚಾನಲ್ ಇರ್ತೈತಲ್ಲ, ಅವರು ಇದನ್ನು ಆನ್ ಮಾಡ್ಕೋಬೇಕು. ಇಲ್ಲಿ ಸ್ಪೋರ್ಟ್ಸ್ ಆಟಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಸ್ಪೋರ್ಟ್ಸ್ ಅಂತಂದು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಅಂದ್ರೆ ಯಾವ ಕೆಟಗರಿಗೆ ನಾವು ಇದು ಸಂಬಂಧಪಡುತ್ತೆ ಆ ಕೆಟಗರಿ ನಾನು ಮಾಡಬೇಕು. ಇಲ್ಲಿ ನಾನು ಇಲ್ಲಿ ಎಂಟರ್ಟೈನ್ಮೆಂಟ್ ಅಂತಂದು ಅದು ಆಲ್ರೆಡಿ ಇದಾಗಿತ್ತು, ಆದರೆ ಇದು ಎಂಟರ್ಟೈನ್ಮೆಂಟ್ ಅಲ್ಲ, ಇದು ಎಜುಕೇಷನ್ ಸಂಬಂಧಪಟ್ಟಿರ್ತಕ್ಕಂತಹ ವಿಡಿಯೋ. ಅದರಿಂದ ನಾನು ಕೂಡ ಇದನ್ನು ಚೇಂಜ್ ಮಾಡ್ಕೊತೀನಿ. ಎಂಟರ್ಟೈನ್ಮೆಂಟ್ ಅಂತಂದು ಮೊದಲಿಗಿತ್ತು, ಅದು ನನಗೆ ಗೊತ್ತಿರದೆ ಈ ಕೆಲವೊಂದು ನಾವು ಯಾವುದೇ ಸೆಟ್ಟಿಂಗ್ ಮಾಡಲಾರ್ದೆ ಅಪ್ಲೋಡ್ ಮಾಡಿದಾಗ ಈ ರೀತಿಯಾಗಿ ಬಂದಿರ್ತೈತಿ. ಇಲ್ಲಿ ಕೂಡ ನಾನು ನಿಮ್ಮ ಎದುರಿಗೆ ಸೆಟ್ಟಿಂಗ್ ಮಾಡ್ತೀನಿ ನೋಡಿ. ಎಜುಕೇಷನ್ ಅಂತ ಇದು ಎಜುಕೇಷನ್ ಸಂಬಂಧಪಟ್ಟಿರ್ತಕ್ಕಂಥ ಅದರಿಂದ ಎಜುಕೇಷನ್ ಕ್ಯಾಟಗರಿ ಬಂತು. ಅಂದರೆ ನಮ್ಮ ವಿಡಿಯೋಗಳು ಅದಕ್ಕೆ ಒಂದು ಅದಕ್ಕೆ ಅಲ್ಲಿ ಅಲ್ಲಿ ಕೂಡ ಯೂಟ್ಯೂಬು ಆ ಒಂದು ಕ್ಯಾಟಗರಿ ಹಾಕುತ್ತೆ. ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ, ನಮ್ಮ ವಿಡಿಯೋಗಳು ಬೇಗ ಅಲ್ಲಿ ಕಾಣ್ತವೆ, ಬೇಗ ವೈರಲ್ ಆಗ್ತವೆ. ಈ ರೀತಿಯಾಗಿ ಸೆಟ್ಟಿಂಗ್ ಮಾಡಿಕೊಡ್ರಿ. ಸೆಟ್ಟಿಂಗ್ ಮಾಡಿಕೊಂಡು ನೀವು ಒಂದು ನಿಮ್ಮ ಒಂದು ಯೂಟ್ಯೂಬನ್ನು ವೈ ಟಿ ಸ್ಟುಡಿಯೋನ ಯೂಸ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಇದೆಲ್ಲ ಮಾಡಿದ ಮೇಲೆ ಇಲ್ಲಿ ಸೇವ್ ಅಂತ ಇದೆ ನೋಡಿ, ಅಲ್ಲಿ ಇಲ್ಲಿ ಸೇವ್ ಅಂತ ಸೇವ್ ಕೊಡ್ಕೊಳ್ರಿ. ಇಲ್ಲಿ ಸೇವ್ ಇದೆ, ಈ ಒಂದು ವಿಡಿಯೋನ ಸೇವ್ ಇದೆ, ಸೇವ್ ಆಯಿತು. ಅದು ಎಂಟರ್ಟೈನ್ಮೆಂಟ್ ಇದ್ದಿದ್ದು ಎಜುಕೇಷನ್ಗೆ ಆ ಸೆಟ್ಟಿಂಗ್ನಲ್ಲಿ ಆನ್ ಮಾಡಿ. ಈ ರೀತಿಯಾಗಿ ನೀವು ವಿಡಿಯೋ ನಿಮ್ಮ ವಿಡಿಯೋ ಒಂದು ವೈ ಟಿ ಸ್ಟುಡಿಯೋಲ್ಲಿ ಸೆಟ್ಟಿಂಗನ್ನು ಮಾಡ್ಬೋದು. ಇನ್ನೂ ವೈ ಟಿ ಸ್ಟುಡಿಯೋಲ್ಲಿ ಅನೇಕ ಸೆಟ್ಟಿಂಗ್ ಇದೆ. ಅದನ್ನು ಇನ್ನೊಂದು ಸಂದ ಇನ್ನೂ ಒಂದು ವಿಡಿಯೋದಲ್ಲಿ ನಾನು ಇನ್ನಷ್ಟು ಇದ್ರ ಬಗ್ಗೆ ನಾನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.